Goa Kannadati YouTube ಚಾನಲ್ಗೆ ತಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ. ಇಂದು ಗೋವಾದಲ್ಲಿ ನಮ್ಮ ಮನೆಗೆ ದೂರದಿಂದ ಆಗಮಿಸಿರ್ತಕ್ಕಂಥ ಶ್ರೀಮತಿ ರೇವತಿ ದೇಶಪಾಂಡೆ ಅವರನ್ನ ನಾನು ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೇನೆ. ನಮಸ್ಕಾರ, ನಿಮಗೂ ನಮ್ಮ Goa Kannadati ಯೂಟ್ಯೂಬ್ ಚಾನಲ್ಗೆ ಹಾರ್ದಿಕ ಸ್ವಾಗತ.
ನಮಸ್ಕಾರ. ಹಾಂ,
ತಮ್ಮ ಹೆಸರು, ಎಲ್ಲಿರ್ತೀರಿ, ಶಿಕ್ಷಣ ಎಲ್ಲಾದರೂ ಸ್ವಲ್ಪ ಬೇಕು.
ನಾನು ರೇವತಿ ಗಿರೀಶ್ ದೇಶಪಾಂಡೆ. ನಾನು ಹುಟ್ಟಿದ್ದು ಮುದ್ದೇಬಿಹಾಳ. ಮೊದಲನೇ ಹೆಸರು ಸೋನಾ ಭಗವಂತರಾವ್ ಕುಲಕರ್ಣಿ ಅಂತ. ಶಿಕ್ಷಣ ಮುದ್ದೇಬಿಹಾಳ ಮತ್ತು ತಾಳಿಕೋಟೆ ಎರಡೂರಲ್ಲಿ ಆಯಿತು. ವ್ಯವಸಾಯ ಪೋಸ್ಟ್ ಆಫೀಸ್ನಲ್ಲಿ. ಈಗ ರಿಟೈರ್ಡ್ ಆಗಿದ್ದೀನಿ.
ಈಗ ಎಲ್ಲಿರ್ತೀರಾ?
ಈಗ ನಾವು ಪುಣೆಗೆ ಇರ್ತೇವೆ. ಸೌರಭ ದಾಸ ಸಾಹಿತ್ಯದ ಪರೀಕ್ಷೆಯನ್ನು ಕೊಡ್ತಾ ಇದ್ದೀನಿ.
ನಮ್ಮ ಜೊತೆಗೆ ನೀವು ಈ ದೇವರ ನಾಮಗಳನ್ನು ಬರಿತೀರಿ, ಭಕ್ತಿಗೀತೆಗಳನ್ನು ಲೇಖನ ಬರಿತೀರಿ ಅಲ್ವಾ?
ಹಾಂ ಹಾಂ, ಮೊದಲಿಂದ ಬರೀಬೇಕಂತ ಹವ್ಯಾಸ ಇತ್ತು, ಅದಕ್ಕೆ ಸ್ಕೋಪ್ ಇರಲಿಲ್ಲ. ಆಮೇಲೆ ಈಗ ರಿಟೈರ್ಡ್ ಆದಮೇಲೆ ಬರೆಯೋಕೆ ಶುರು ಮಾಡಿದ್ದೀನಿ. ಆಮೇಲೆ ಸಮಯ ಸಿಗ್ತಾಯಿದೆ.
ಸಮಯ ಸಿಗ್ತದೆ ಈಗ ಒಂದಿಷ್ಟು ನಿಮಗೆ.
ಧಾರ್ಮಿಕ ಸಂಪ್ರದಾಯದಲ್ಲೇ ಬೆಳೆದಿದ್ದರಿಂದ ಆ ಕಡೆ ನಮ್ಮ ಒಲವು ಹೆಚ್ಚಾಗಿದೆ.
ಹಾಂ ಹಾಂ,
ಸಾಮಾಜಿಕ ಬಿಟ್ಟು ಇವಾಗ ಪೂರ್ಣ ಧಾರ್ಮಿಕದ ಆಧ್ಯಾತ್ಮಿಕದಲ್ಲೇ ಬರೀತಾ ಇದ್ದೀನಿ.
ಧಾರ್ಮಿಕದೊಳಗೆ ಆಧ್ಯಾತ್ಮಿಕದೊಳಗೆ ಇದ್ದೀರಿ.
ಆಮೇಲೆ ಯೋಗಾಯೋಗದಂತೆ ಶ್ರೀ ಸ್ವಾಮಿ ಸತ್ಯಾರ್ಥ ತೀರ್ಥ ಇವರಿಂದ ನನಗೆ ಅಂಕಿತ ಸಿಕ್ಕದೆ, ದೇವರ ಅನುಗ್ರಹದಿಂದ ಸಿಕ್ಕಿದೆ.
ಅಂಕಿತನೂ ಸಿಕ್ಕದೆ? ಏನು ನಿಮ್ಮ ಅಂಕಿತ ಏನು?
ಅಂಕಿತ ಸತ್ಯ ವೆಂಕಟ ಅಂತ.
ಸತ್ಯ ವೆಂಕಟ.
ಸತ್ಯ ಸತ್ಯ ವೆಂಕಟ.
ಸತ್ಯ ವೆಂಕಟ. ಹಾಂ, ಆಮೇಲೆ ಸುಮಾರು ಎಷ್ಟು ಬರ್ದಿರಿ ಹಾಡುಗಳನ್ನು?
ಸುಮಾರೀಗ ಒಂದು 50ಕ್ಕಿಂತ ಹೆಚ್ಚಂದ್ರೆ ದೇವರ ನಾಮಗಳನ್ನು ಬರೆದಿದ್ದೀನಿ ಅಂಕಿತ ಸಿಕ್ಕ ಮೇಲೆ.
ಹೆಚ್ಚವ. ಹ್ಞೂ ಹಾಂ, ಅವಕ್ಕೂ
ಅದಕ್ಕೂ ಮೊದಲು ಬರೆದದ್ದು 150, 200 ಕ್ಕಿಂತಿದೆ.
200 ತನಕ ಹೆಚ್ಚು.
ಅವುಗಳನ್ನ ಸ್ವಲ್ಪ
ಈಗೆಲ್ಲ ಸ್ವಲ್ಪ ತಿದ್ದಿ ಮತ್ತು ಅಂಕಿತವನ್ನೆಲ್ಲ ಸೇರಿ.
ತಿದ್ದುಪಡಿ ಮಾಡ್ಕೋಬೇಕಾಗ್ತದೆ.
ಹ್ಞೂ. ನಂತರ ನೀವು ಪೋಸ್ಟ್ನಲ್ಲಿ ಕೆಲಸ ಮಾಡಿದ್ರಿ ಅಂತಂದ್ರಿ, ಅದು ಆಗೀಗ ನಿವೃತ್ತ ಜೀವನ ಜೊತೆಗೆ ಮಗ ಸೊಸೆ ಮೊಮ್ಮಕ್ಕಳೊಂದಿಗೆ ಜೀವನ ಕಳೀತಿದ್ರಿ.
ಹಾಂ ಹಾಂ, ಮಕ್ಕಳು.
ಅದು ಮತ್ತೆ ಕರ್ನಾಟಕದಲ್ಲಿ ಹುಟ್ಟಿ ಬೆಳೆದು ಮಹಾರಾಷ್ಟ್ರದಲ್ಲಿ ಇರೋದಂದ್ರೆ ಸ್ವಲ್ಪ ಕಷ್ಟ.
ಹಾಂ,
ನಿಮ್ಗೆ ಹೆಂಗಲ್ಲ ಅಡ್ಜಸ್ಟ್ ಆಯಿತಾ
ನನ್ಗೆ ಮೊದಲಿಂದ ಎಲ್ಲರ ಜೋಡಿ ಅಡ್ಜಸ್ಟ್ ಆಗೋದು ಒಂದು ಚಿಕ್ಕಂದಿನಿಂದ ಒಂದು ಬೆಳೆದಂಥ ಒಂದು ವಾತಾವರಣ.
ವಾತಾವರಣ? ಹ್ಞೂ
ನಮ್ಮ ಪರಿಸರದಲ್ಲಿ ಎಲ್ಲರೂ ತುಂಬ ಒಳ್ಳೆಯ ಜನ ಇದ್ದರು, ಒಬ್ರಿಗೊಬ್ರು ಹಚ್ಕೋತಾ ಇದ್ದರು. ಹೀಗಾಗಿ ಯಾವಾಗಲೂ ಜನರು ಬೇಕು, ಅದರಲ್ಲೂ ಚಿಕ್ಕ ಮಕ್ಕಳು ಜಾಸ್ತಿ ಬೇಕು.
ಹ್ಞೂ
ಚಿಕ್ಕ ಮಕ್ಕಳು ಮತ್ತು ಓದೋದು ಬರೆಯೋದು, ದೇವರ ಬಗ್ಗೆ ಪ್ರವಚನ ಕೀರ್ತನ ಕೇಳೋದು, ಇನ್ನೂ ಇನ್ನೂ ಹೆಚ್ಚು ಕೇಳೋದು, ಇದು ನನಗೆ ಭಾಳ.
ಹ್ಞೂ. ನಿಮ್ಮ ತಂದೆ ತಾಯಿ ಹೆಸರೇನಂದ್ರೆ?
ತಂದೆ ಹೆಸರು ಭಗವಂತರಾವ್ ಕುಲಕರ್ಣಿ ಅಂತ. ಅವರು ಹೊಲ ಮಾಡ್ತಾಯಿದ್ರು.
ಹ್ಞೂ
ತಾಯಿ, ನಮ್ಮ ತಾಯಿ ಬಾಲ್ವಾಡಿ ಬಕ್ಲಕ್ಕ ಅಂತ, ಅವರಿಗೆ ಬಾಲ್ವಾಡಿ ಬಕ್ಲಕ್ಕ ಅಂತಾನೆ ಅಂತ ಹೇಳ್ತಿದ್ರು. ಬಾಲ್ವಾಡಿ ಟೀಚರ್ ಇದ್ದರು ಮುದ್ದೇಬಿಹಾಳದಲ್ಲಿ, ಭಾಳ ಸಂಪ್ರದಾಯಸ್ಥರು.
ಹ್ಞೂ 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 ಹ್ಞೂ. ನಂತರ ನೀವು ಮದುವೆ ಆದಮೇಲೆ ನಿಮ್ಮ ಮನೆಯವ್ರ ಹೆಸರು, ಅವ್ರು ಏನು ಮಾಡ್ತಿದ್ರು?
ನಮ್ಮ ಮನೆಯವರ ಹೆಸರು ಗಿರೀಶ್ ಪುರುಷೋತ್ತಮ್ ದೇಶಪಾಂಡೆ ಅಂತ.
ಹ್ಞೂ,
ಇವರು ಜಿಲ್ಲಾ ಪರಿಷತ್ನಲ್ಲಿ ಕೆಲಸ ಮಾಡ್ತಾಯಿದ್ರು.
ಕೆಲಸ ಮಾಡ್ತಿದ್ರು. ಈಗ ಅವರು
ಇವರು ಮಹಾರಾಷ್ಟ್ರದ ವೈಷ್ಣವ ಬ್ರಾಹ್ಮಣರು, ನಾವು ವೈಷ್ಣವ ಪಂಥದವರು.
ಹ್ಞೂ ಆ ಸಂಪ್ರದಾಯ ಮಾಡ್ತಾರೆ. ಸಂತೋಷ ಆಯಿತು ನೀವು ನಾವು ದೂರದ ನಮ್ಮಲ್ಲಿ ಬಂದಿದ್ದು.
ಅವರೆಲ್ಲ ಇಲ್ಲೇ ನಮ್ಮ ಗೋವಾ ದರ್ಶನ ಮಾಡೋಕ್ಕೆ ಸೈಟ್ ಸೀಯಿಂಗಿಗೆ ಹೋಗ್ತಾ ಇದ್ದಾರೆ.
ನಾನು
ಅದರಲ್ಲಿ ಒಂದು 10 ನಿಮಿಷವನ್ನು ಸಮಯ ತೆಗೆದುಕೊಂಡು ನಾನು ಇವತ್ತು ಅವ್ರ ಕಿರು ಪರಿಚಯ ಮಾಡಿಕೊಡ್ತಾ ಇದ್ದೇನೆ. ಈ ಒಂದು ಅವಕಾಶ ಕೊಟ್ಟರೆ ತಮಗೂ ಧನ್ಯವಾದ. ಹೀಗೆ ತಮ್ಮ ಜೊತೆಗೆ ನಾನು ನಮ್ಮ ಶ್ರೀ ಹರಿಸ್ಮರಣಂ ಗುಂಪಲ್ಲಿ ಕೂಡ ಇವತ್ತು ಪರಿಚಯ ಮಾಡಿದ್ದೇನೆ.
ಹಾಂ,
ಇನ್ನು ನಿಮ್ಮ ಈ ಒಂದು ಹವ್ಯಾಸ, ಈ ಧಾರ್ಮಿಕ ಇದರಲ್ಲಿ ಇನ್ನೂ ಬೆಳೀಲಿ. ಸೌರಭ ದಾಸ ಇದರಲ್ಲಿ ನಾನು ವಿದ್ಯಾರ್ಥಿ, ನೀವು ಒಬ್ಬ ವಿದ್ಯಾರ್ಥಿ, ಹೀಗಾಗಿ ಅದರಲ್ಲಿ ಒಂದು ಸ್ವಲ್ಪ ಮುಂದುವರಿಯೋಣ. ದೇವರು ಇನ್ನಷ್ಟು ನಿಮಗೆ ಸಹಕಾರ ತೀರ್ಥರು, ಗುರುಗಳು, ದೇವರು ಎಲ್ಲರ ಅನುಗ್ರಹ ಮಾಡಲಿ ಅಂತ ಹೇಳಿ ನಮ್ಮ Goa Kannadati ಯೂಟ್ಯೂಬ್ ಚಾನಲ್ನ ಪರವಾಗಿ ವೈಯಕ್ತಿಕವಾಗಿ ತಮಗೆ ಅನಂತ ಧನ್ಯವಾದಗಳನ್ನು ತಿಳಿಸ್ತೀನಿ. ನಮಸ್ಕಾರ.
ನನಗೂ ಅಖಿಲ ಅವ್ರಿಗೆ ಭೇಟಿಯಾಗಿ ಭಾಳ ಆನಂದ ಆಯಿತು. ಅವ್ರಿಗೆ ಭೇಟಿಯಾಗಬೇಕಂತೆ ಬಂದದ್ದು. ಅವ್ರ ಜೊತೆ ಟೈಮ್ ಕಳೆದದ್ದು, ಸಮಯ ಕಳೆದದ್ದು ತುಂಬ ಆನಂದದ ಒಂದು ವಾತಾವರಣ ಉಂಟಾಗಿದೆ ನನಗೆ. ಚಲೋ ಅನ್ನಿಸ್ತು.
ನಮಸ್ಕಾರ.
ನಮಸ್ಕಾರ.